ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ಇವತ್ತು ಅಂತಂದರೆ ನಾನು ಸೋಯಾಬೀನ್ ಗ್ರೇವಿ ಯಾವ ರೀತಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಸೋಯಾಬೀನು ನಾನು ಒಂದೆರಡು ಪ್ಯಾಕೆಟ್ ತೊಗೊಂಡಿದ್ದೀನಿ, ಅಂಗಡಿಲಿ ಸಿಗುತ್ತೆ ಪ್ಯಾಕೆಟು. ಅದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಎತ್ಕೊಂಡಿದ್ದೀನಿ. ಈಗ ಅದನ್ನು ನಾವು ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ಕೊಬೇಕು. ಒಂದೆರಡು ನಿಮಿಷ ನೀರಲ್ಲಿ ಕುದಿಸಿದ್ರೆ ಚೆನ್ನಾಗಿ ಮೆತ್ತಗೆ ಬರುತ್ತೆ. ಇದನ್ನು ನೋಡಿದಾಗೆಲ್ಲ ನನಗೆ ಹಸುಗೆ ಹಾಕೋ ಫೀಡ್ಸ್ ಥರ ನೆನ್ಪು ಬಂದ್ಬಿಡ್ತದೆ. ನಮ್ಮ ಊರಲ್ಲಿದ್ದಾಗ ಹಸುಗೆ ಫೀಡ್ಸ್ ಹಾಕಿದ್ದು ನೆನ್ಪು ಬರುತ್ತೆ. ನಾನು ರೇಗಿಸ್ತಿರ್ತೀನಿ ನನ್ನ ಮಗನಿಗೆ, ಹಸುಗೆ ಹಾಕೋ ಫೀಡ್ಸ್ ಎಲ್ಲ ತಿಂತೀಯಲ್ಲೋ ನೀನು ಅಂತ. ಯಾಕಮ್ಮ ಹಂಗಂತೀಯ, ನಾವು ತಿನ್ನೋದು ಹಸುದು ಅಂತ ಹೇಳ್ತೀಯ ಅಂತ ಸುಮ್ಮನೆ ನಾನು ಆಗ ರೇಗಿಸ್ತಿರ್ತೀನಿ. ನೋಡಿ, ನೀರಲ್ಲಿ ಸ್ವಲ್ಪ ಕುದಿಸ್ಕೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಮೆತ್ತಗೆ ಬಂದಿದೆ ನೋಡಿ. ಈ ಥರ ಒಂದು ಎರಡು ನಿಮಿಷ ಒಂದು ಸ್ವಲ್ಪ ಬಾಯ್ಲ್ ಮಾಡಿಕೊಂಡ್ರೆ ಆ ಥರ ಮೆತ್ತಗೆ ಬರುತ್ತೆ. ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಅದು ಸಪ್ರೇಟು ನಾವು ರೆಡಿ ಮಾಡಿ ಎತ್ಕೊಬೇಕು, ಪಕ್ಕಕ್ಕೆ ಇಟ್ಕೊಬೇಕು ಇದನ್ನು. ಇದು ಪಕ್ಕಕ್ಕೆ ಇಟ್ಕೊಂಡ್ರೆ ಈಗ ಅದಕ್ಕೆ ಹಾಕೋ ಐಟಮ್ಸ್ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ಒಂದು ಮೂರು ಟೊಮೊಟೊ, ಒಂದೆರಡು ಈರುಳ್ಳಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ ಲವಂಗ ಎರಡೆರಡು ಪೀಸು, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ನಿಮಗೆ ಗೋಡಂಬಿ ಹಾಕೋತು ಅಂದರೆ ತೆಂಗಿನ ತುರಿನ ಸ್ಕಿಪ್ ಮಾಡ್ಕೊಳ್ಳಿ, ಗೋಡಂಬಿ ಇದ್ದರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ನಾನು ಗೋಡಂಬಿ ಇಲ್ಲ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ತುರಿನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬರಲಿ, ಸ್ವಲ್ಪ ಗಟ್ಟಿ ಆಗಲಿ, ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದೆರಡು ಟೈಮ್ಗಾಗಲಿ, ಬೆಳಗ್ಗೆ ತಿಂದಮೇಲೆ ಮಕ್ಕಳು ಇನ್ನೊಂದು ಸಲ ಕೇಳ್ತಾರೆ, ಇನ್ನೊಂದು ಟೈಮ್ಗೆ ಇರಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಗೋಡಂಬಿ ಹಾಕ್ಕೊಂಡ್ರೆ ನೀವು ತೆಂಗಿನಕಾಯಿನ ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇವಾಗ ಇದೆಲ್ಲ ನಾನು ಹಾಕಿಟ್ಕೊಂಡಿದ್ದೀನಿ. ಇದನ್ನು ನಾವೀಗ ಬಾಣಲಿ ಇಡಬೇಕು. ಬಾಣಲಿ ಎಣ್ಣೆ ಕಾಯಕ್ಕೆ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಕಾದಾದಮೇಲೆ ಇದೆಲ್ಲನೂ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ಎಣ್ಣೆಗೆ ಹಾಕಿ ಬಾಡಿಸ್ಕೊಬೇಕು ಪ್ರತಿಯೊಂದೂ. ಇವಾಗ ನಾವು ಒಂದು ದೋಸೆ ಆಗಲಿ, ಒಂದು ಚಪಾತಿ ಆಗಲಿ, ಒಂದು ಇಡ್ಲಿಗಾಗಲಿ ಅದಕ್ಕೆ ಏನಾದರೂ ಸೈಡ್ಸ್ ನಾವು ಮಾಡಲೇಬೇಕು. ಇಲ್ಲ ಅಂತಂದರೆ ಏನು ಮಾಡೋದಪ್ಪ ಅಂದು ಒಂದು ತಲೆನೋವು ಇದ್ದೇ ಇರ್ತದೆ. ಚಟ್ನಿ ಮಾಡಿದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಇಲ್ಲ ಚಟ್ನಿ ಪಲ್ಯ ಎರಡೂ ಮಾಡ್ಕೊಬೇಕು. ಇವಾಗ ಏನು ಮಾಡೋದು ಒಂದು ತಲೆನೋವಿತ್ತು. ಸರಿ ಬಿಡಪ್ಪ, ಇದು ನನ್ನ ಮಗ ಸೋಯಾಬೀನ್ದು ಗ್ರೇವಿ ಮಾಡು ಅಂದ, ಆಗುತ್ತೆ ಬಿಡು, ಹೆಂಗೋ ಒಂದು ಟೈಮ್ಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿವತ್ತು ಅದನ್ನು ಮಾಡೋಣ ಅಂತ ಸೋಯಾಬೀನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಬೇಕು. ಕೆಂಪಗೆ ಬಾಡಿಸ್ಕೊಂಡ್ರೆ ಒಂಥರ ಚೆನ್ನಾಗಿರ್ತದೆ, ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದು ಅದರದ್ದು ಅದೆಲ್ಲ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಘಮ ಮನೆಯೇ ಒಂಥರ ಘಮ ಘಮ ಅಂತಿರ್ತದೆ. ಇದಕ್ಕೆ ಹೆಂಗೆ ಅಂತಂದರೆ ನೀವು ಮಟನ್ ಮಸಾಲೆ ಹಾಕಿ ಮಾಡಿದ್ರೆ ಒಂಥರ ಮಟನ್ ಗ್ರೇವಿ, ಚಿಕನ್ ಗ್ರೇವಿ ಥರ ಚೆನ್ನಾಗಿರ್ತದೆ ಘಮ ಘಮ ಅಂತ. ಇದು ಚೆನ್ನಾಗಿ ಫ್ರೈ ಆಗ್ತಿದೆ. ಅಯ್ಯೋ, ಭಾನುವಾರ ಬತ್ತು ಅಂದರೆ ಟೆನ್ಷನು ಮನೇಲಿ ಮಕ್ಕಳೆಲ್ಲ ಇರ್ತಾರಲ್ಲ, ಬೆಳಗ್ಗೆ ಹೊತ್ತು ಎದ್ದರೆ ಕೆಲಸನೇ ಜಾಸ್ತಿ. ಅದೇನೋ ಹೇಳ್ತಾರಲ್ಲ, ಮನೆಗಿದ್ರಂತೂ ನಿಜವಾಗ್ಲೂ ನಮ್ಗೆ ಇನ್ನೂ ಹೆಚ್ಚಾಗಿ ಕೆಲಸ ಕೊಡ್ತಾರೆ ಹೊರ್ತು ಮಕ್ಕಳು ಕೆಲಸ ಇಲ್ಲದೆ ಅಂತೂ ಇರೋಕ್ಕಾಗಲ್ಲ. ಒಂದೊಂದು ಒಂದೊಂದು ಏನಾದರೂ ಎಕ್ಸ್ಟ್ರಾ ಕೊಡ್ತಾ ಇರ್ತಾರೆ ಮನೇಲಿ. ಮನೆ ಕ್ಲೀನ್ ಮಾಡ್ತಾಯಿದ್ರೆ ಅಂಡದು ರೆಡಿ ಮಾಡ್ತಾಯಿದ್ರೆ ಏನೇನೋ ಮಾಡಿ ಅದು ತಿಂದು ಇದು ತಿಂದು ಎತ್ತಾಕೋದು, ಈ ಥರ ಕೆಲಸಗಳು ಇದ್ದೇ ಇರ್ತದೆ ಮಕ್ಕಳಿರೋ ಮನೆಗಂತೂ ಎಲ್ಲರಿಗೂ ನಿಮಗೆ ಗೊತ್ತಿರುತ್ತೆ. ಅಯ್ಯೋ, ಭಾನುವಾರ ಒಂದಿನ ರೆಸ್ಟ್ ತಗೊಳ್ಳೋಣ ಅಂತಂದರೆ ಮನೇಲಿ ರೆಸ್ಟ್ ಅಂತೂ ಇರಲ್ಲ ಬಿಡಿ. ಅವ್ರಿಗೇನಾದರೂ ಮಾಡ್ಕೊಡ್ತಾ ಇರೋದು, ಏನಾದರೂ ಕ್ಲೀನ್ ಮಾಡ್ತಾ ಇರೋದು, ಇದೇ ಕೆಲಸ ಮನೆಗೆ ಬತ್ತು ಅಂತಂದರೆ ಭಾನುವಾರ.
ನಾನು ಏನು ಮಾಡೋಂಗಿಲ್ಲ, ಮಕ್ಳಿದ್ದಿದ್ದ ಮನೆ ಕೆಲಸ ಇದ್ದೇ ಇರ್ತದೆ, ಮಾಡಲೇಬೇಕು. ಬೆಳಗ್ಗೆ ಎದ್ದರೆ ಏನಪ್ಪ ಪ್ರಿಪೇರ್ ಮಾಡೋದು ಅನ್ನೋದು ತಲೆನೋವು ಇದ್ದೇ ಇರ್ತದೆ, ಏನಾದರೂ ಮಾಡಲೇಬೇಕಲ್ವಪ್ಪ. ಹಂಗಾಗಿ ನಾನಿವಾಗ ಅದನ್ನೆಲ್ಲ ಫ್ರೈ ಆದಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ಈಗ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೋಬೇಕು. ಅದು ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಿ, ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಗುತ್ತೆ. ಸ್ವಲ್ಪ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಚೆನ್ನಾಗಿ ಸಣ್ಣಗೆ ರುಬ್ಕೊಂಡ್ರೆ ಅದೊಂಥರ ಮಸಾಲೆ ಗ್ರೇವಿ ಥರ ಚೆನ್ನಾಗಿ ಬರುತ್ತೆ. ಈಗ ಹುರ್ಕೊಂಡಿದ್ದೀನಿ. ಈಗ ಬಾಣಲಿ ಅದೇ ಬಾಣಲಿ ಇಟ್ಟಿದ್ದೀನಿ ನಾನೆಲ್ಲ ಫ್ರೈ ಮಾಡ್ಕೊಂಡಿದ್ದು ಬಾಣಲಿನೇ. ಅದು ಇದೇನಪ್ಪ ಬಾಣಲಿ ಈ ಥರದೇ ಅನ್ಕೋಬೇಡಿ, ಇದು ಅದೇ ಬಾಣಲಿ, ಹುರಿದಿದ್ದ ಬಾಣಲಿನೇ ಅಲ್ವಾ. ಅದೇ ಬಾಣಲಿಗೆ ಈಗ ಸಾರ ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ತಾಯಿದ್ದೀನಿ. ಅದಕ್ಕೆ ನಂದು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡೋಕ್ಕೆ ಸಪ್ರೇಟ್ ಮೂರು ಹಾಕಿದ್ದು. ಇದು ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ನಾನು ಒಂದು ಇರಲಿ ಅಂತ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ ಒಂದು ಈರುಳ್ಳಿನ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಈಗ ನಾವು ರುಬ್ಬಿರೋ ಮಸಾಲೆ ಇರುತ್ತಲ್ವ, ಇದು ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ಕೋಬೇಕು. ಈಗ ರುಬ್ಬಿರೋ ಮಸಾಲೆ ತೊಗೊಂಬಂದು ಇದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾವು ಮಸಾಲೆನ ಹಾಕ್ಕೊಬೇಕು. ಈಗ ಇದ್ದರೆ ಏನಪ್ಪ ಅನ್ನೋದೊಂದು ಟೆನ್ಷನ್ ಇದ್ದೇ ಇರ್ತದೆ ಎಲ್ರಿಗೂ ಮನೇಲಿ. ಈಗ ಮಸಾಲೆ ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಚೆನ್ನಾಗಿ ಕೆಂಪಗೆ ಬಾಡಿಸ್ಕೊಬೇಕು. ಈಗ ಚೆನ್ನಾಗಿ ಉರಿತಾ ಇರಬೇಕು. ಏಕೆ ಅಂತಂದರೆ ನಾನು ತೆಂಗಿನಕಾಯಿ ಹಾಕಿರೋದ್ರಿಂದ ತಳ ಹಿಡ್ದು ಬಿಡ್ತದೆ. ಹಂಗಾಗಿ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ವಲ್ಲ, ಚೆನ್ನಾಗಿ ಹಂಗೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂತಂದರೆ ಸ್ವಲ್ಪ ತಳ ಹಿಡ್ದು ಬಿಡ್ತದೆ. ಸ್ವಲ್ಪ ಕುದಿಯೋವರೆಗೂ ನೋಡ್ಕೊತಾ ಇರಬೇಕು. ಏನೇ ಅಡುಗೆ ಮಾಡಿದ್ರು ಅಷ್ಟೇ ಒಂದು ಸ್ವಲ್ಪ ನಾವು ಸ್ಟವ್ ಮುಂದೆನೇ ಇರಬೇಕು. ಒಂಚೂರು ಆಚೆ ಈಚೆ ಹೋಯ್ತು ಅಂತ ಅಂದರೆ ಸೀದೆ ಹೋಗ್ಬಿಡ್ತದೆ ಐಟಮ್ಸು, ಅದು ನೋಡಿಕೊಂಡೇ ಇರಬೇಕು. ಈಗ ಚೆನ್ನಾಗಿ ಕುದೀತೈತೆ. ಈಗ ನಾನೇನು ಅಂತಂದರೆ ನಾನು ಮಟನ್ ಮಸಾಲ ಪೌಡ್ರ್ ಹಾಕಿ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಒಂಥರ ಮಟನ್ ಗ್ರೇವಿ ಥರ ಇರಲಿ, ಚಿಕನ್ ಗ್ರೇವಿ ಥರ ಇರಲಿ, ಸ್ಮೆಲ್ಲು ಘಮ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಬೇಕು ಅಂದರೆ ಮಾಮೂಲಿ ಧನಿಯಾ ಪೌಡ್ರು, ಮೆಣಸಿನ ಪೌಡ್ರು ಯೂಸ್ ಮಾಡ್ಕೊಂಡು ಮಾಡ್ಬೋದು, ಅದನ್ನು ಹಾಕಿ ಮಾಡ್ಬೋದು. ನಾನೇನು ಅಂತಂದರೆ ಮಟನ್ ಮಸಾಲ ಹಾಕಿದ್ರೆ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ನಾನು ಮಟನ್ ಮಸಾಲ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಮಟನ್ ಮಸಾಲ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಒಂದು ಸ್ವಲ್ಪ ಮೆಣಸಿನ ಪೌಡ್ರೂ ಹಾಕ್ಬೋದು. ಬೇಕಂದರೆ ನಿಮಗೆ ಪೌಡ್ರುಗಳು ಬೇಕು ಅಂದರೆ ಹಾಕ್ಕೊಬೋದು, ಏನಿಲ್ಲ. ನಾನು ಮಟನ್ ಮಸಾಲ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿರ್ತದೆ ಟೇಸ್ಟು ಒಂಥರ. ಅದನ್ನು ಹಾಕಿದ ತಕ್ಷಣ ಮನೆಯೇ ಘಮ ಘಮ ಅಂತೈತೆ. ಏನ ಏನಮ್ಮ ಮಟನ್ ಮಸಾಲ ಸ್ಮೆಲ್ ಬರ್ತೈತೆ, ಏನು ಮಟನ್ ಮಾಡ್ತಾಯಿದ್ದೀ ಇವಾಗ ಅಂತ ಕೇಳ್ತಾಯಿದ್ದ ನನ್ನ ಮಗ. ಹ್ಞೂ ಕಣಪ್ಪ, ಮಟನ್ ಮಾಡ್ತಾಯಿದ್ದೀನಿ ಬಾ, ನಿನ್ಗೆ ಇವಾಗ ಸೋಯಾಬೀನ್ ಗ್ರೇವಿ ಅದು ನಿನಗೆ ಮಟನೇ ಅಲ್ವಾ, ತಿಂತಾಯಿದ್ರೆ ಮೆತ್ತ ಮೆತ್ತಗೆ ಸಿಗುತ್ತಲ್ಲ, ಅದು ಚಿಕನ್ ಅಂತ ಹೇಳ್ತಿರ್ತೀಯಲ್ಲ, ಅದನ್ನೇ ಮಾಡ್ತಿದ್ದೀನಿ ಕಣ್ ಬಾರಪ್ಪ ಅಂತ ಇದ್ದೆ. ಮಟನ್ ಮಸಾಲೆ ಹಾಕಿರೋದ್ರಿಂದ ಘಮ ಘಮ ಅಂತಿರ್ತದೆ. ಇವಾಗ ಸೋಯಾಬೀನ್ ಹಾಕಿದ್ದೀನಿ ಅದಕ್ಕೆ. ಅದು ಸ್ವಲ್ಪ ಚೆನ್ನಾಗಿ ಉಪ್ಪು ಖಾರ ಹಿಡಿಯೋ ಥರ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಅದಕ್ಕೆ ಅದೆಲ್ಲ ಆಲ್ರೆಡಿ ಮೆತ್ತಗಾಗಿರುತ್ತಲ್ವ, ಈಗ ಉಪ್ಪು ಖಾರ ಎಲ್ಲ ಹಿಡಿಯೋವರೆಗೂ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ಚೆನ್ನಾಗಿ ಇರುತ್ತೆ ಟೇಸ್ಟು. ಅದಕ್ಕೆ ಅವ್ರಿಗೆ ಮಕ್ಳಿಗೆ ಅದು ಮೆತ್ತ ಮೆತ್ತಗಿರುತ್ತಲ್ಲ ಚಿನ್ನಕ್ಕೆ ಒಳೆಯ ಟೇಸ್ಟ್ ಇರುತ್ತೆ, ಅವ್ರಿಗಿಷ್ಟ ಮಕ್ಳಿಗೆ. ನನಗಿಷ್ಟ ಆಗಲ್ಲ, ಮಕ್ಳಿಗೆಲ್ಲ ಇಷ್ಟ ಅಲ್ವಾ, ಹಂಗಾಗಿ ಮಾಡೋಣ ಅಂತೇಳಿ ಮಾಡಿಕೊಡ್ತೀವಿ ಮಕ್ಳಿಗೋಸ್ಕರ. ಇನ್ನೇನು ಮಾಡೋಂಗಿಲ್ಲ, ಅವ್ರ ಜೊತೆ ನಾವು ಒಂದು ಸ್ವಲ್ಪ ಸ್ವಲ್ಪ ತಿನ್ನೋಣ, ಮಕ್ಳದ್ದು ಹೆಸ್ರು ಹೇಳ್ಕೊಂಡು ಅವ್ರಿಗಿಷ್ಟ ಅಂತ ನಾವು ಮಾಡ್ತೀವಿ. ಇವಾಗ ಒಂದು ಐದು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸ್ಕೊಬೇಕು.
ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆಲ್ಲ ಬರ್ತಿರ್ತದೆ. ಹಂಗಾಗಿ ಸಪೋರ್ಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಶೇರ್ ಮಾಡಿ, ಹೇಗಿದೆ ಅಂತೇಳಿ ಒಂದು ಕಮೆಂಟ್ ಮಾಡಿ. ಚ ಅಲ್ವಾ, ಯಾರಾದರೂ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಹಂಗಾಗಿ ಇವಾಗ ಚೆನ್ನಾಗಿ ಕುದೀತೈತೆ. ಈಗ ಕುದಿ ಕುದಿದ ಮೇಲೆ ನೀವು ಕೊತ್ತಂಬರಿ ಸೊಪ್ಪು ಹಾಕೊಬೋದು. ಏನಪ್ಪ ಉಪ್ಪೇ ಹಾಕಿಲ್ಲ ಅಂತಾರೆ, ಉಪ್ಪು ಹಾಕಿರೋ ವೀಡಿಯೋ ಸ್ಕಿಪ್ ಆಗಿದೆ. ಉಪ್ಪು ಹಾಕಿದ್ದೀನಿ. ಆಮೇಲೆ ಅದನ್ನು ಕೆಲವ್ರು ಕಮೆಂಟ್ ಹಾಕ್ತೀರಾ, ನೀವು ಉಪ್ಪಿನ ಪುಡಿನೇ ಹಾಕಿಲ್ಲ ಅಂತ. ಹಾಕಿದ್ದೀವಿ, ಅದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಹಂಗಾಗಿ ಇವಾಗ ಚೆನ್ನಾಗೆ ಗ್ರೈಂಡ್ ಆಗ್ತಿದೆ. ಲಾಸ್ಟಿಗೆ ಬಂತು, ಚೆನ್ನಾಗಿ ಆಗ್ತಿದೆ ನೋಡಿ. ಚೆನ್ನಾಗಿರ್ತದೆ ಮಾತ್ರ ನಿಜವಾಗ್ಲೂ. ಚಪಾತಿಗೆ ಆಗಲಿ, ರೊಟ್ಟಿಗೆ ಆಗಲಿ, ದೋಸೆಗಾಗಲಿ ಚೆನ್ನಾಗಿರ್ತದೆ ಟೇಸ್ಟು ತಿನ್ನೋಕ್ಕೆ. ಹಂಗಾಗಿ ಮಕ್ಳಿಗೆ ಇಷ್ಟ. ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.